ಟೈಮ್ ಅನ್ನೋದು ನಮಗಿರುವಂತಹ ಒಂದು ಮುಖ್ಯವಾದಂಥ ಸಂಪನ್ಮೂಲ. ಟೈಮ್ನ ವೇಸ್ಟ್ ಮಾಡಬಾರ್ದು, ಹೌದಲ್ವಾ? ಉದಾಹರಣೆಗೆ ನಿಮ್ಮ ಬಳಿ ಇಪ್ಪತ್ನಾಲ್ಕು ರೂಪಾಯಿ ಇದೆ ಅಂತ ನೀವು ಅಂದ್ಕೊಳ್ಳಿ. ಆಗ ನೀವು ಆಟೋದಲ್ಲಿ ಹೋಗ್ತಿದ್ದೀರೋ ಬಸ್ಸಲ್ಲಿ ಹೋಗ್ತೀರೋ ಅನ್ನೋದನ್ನು ನೀವೇ ತೀರ್ಮಾನ ಮಾಡಿ, ಯೋಚನೆ ಮಾಡಿ ಆನ್ಸರ್ ಮಾಡಿ. ಇದಕ್ಕೆ ಇಪ್ಪತ್ನಾಲ್ಕು ರೂಪಾಯಿ ಇದ್ದಾಗ ಸಾಮಾನ್ಯವಾಗಿ ಬಸ್ಸಲ್ಲೇ ಹೋಗೋಣ ಅಂತ ನಮ್ಮ ಮನಸ್ಸು ಅನಿಸುತ್ತೆ. ಅದು ಎಲ್ಲ ಕಾಮನ್ ಜನಕ್ಕೂ ಅನ್ಸೋ ಅಂಥ ಉದ್ದೇಶ ಆಗಿರುತ್ತೆ. ಆಟೋದಲ್ಲಿ ಹೋಗಿ ದುಡ್ಡು ವೇಸ್ಟ್ ಯಾಕೆ ಮಾಡೋದು ಅನ್ನೋದು ನಮ್ಮೆಲ್ಲರ ಯೋಚನೆ ಕೂಡ ಆಗಿದೆ, ಹೌದಲ್ವಾ? ಅದೇ ಥರ ನಮಗೆ ಇರುವುದು ಇಪ್ಪತ್ನಾಲ್ಕು ಗಂಟೆ ಮಾತ್ರನೇ. ಹಾಗಾಗಿ ಅದನ್ನು ನಾವು ವೇಸ್ಟ್ ಮಾಡಬಾರ್ದು. ಹೇಗೆ ಸಾಧ್ಯ ಅಂತ ಅದನ್ನು ಯೋಚನೆ ಮಾಡಲೇಬೇಕು. ಯಾವ್ಯಾವ ರೀತಿ ಯೂಸ್ ಮಾಡಿಕೊಂಡ್ರೆ ನಮಗೆ ಹೆಲ್ಪ್ ಆಗುತ್ತೆ ಅನ್ನೋದನ್ನು ನಾವು ಥಿಂಕ್ ಮಾಡಿದ್ರೆ ಅದು ಸರಿ ಹೋಗುತ್ತೆ, ಹೌದಲ್ವಾ? ನಿಮಗಿರುವ ಆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಒಟ್ಟೊಟ್ಟಿಗೆ ಸಿನಿಮಾ ನೋಡ್ತಿರೋ, ಪುಸ್ತಕ ಓದ್ತಿರೋ, ಗಾಸಿಪ್ ಮಾಡ್ತಿರೋ, ಇಲ್ಲ ಅಂದರೆ ಅಡುಗೆ ಮಾಡ್ತಿರೋ, ಮನೆ ಕೆಲಸ ಮಾಡ್ತಿರೋ, ಆಫೀಸ್ ಕೆಲಸ ಮಾಡ್ತಿರೋ, ಇಲ್ಲ ಓದ್ತಿರೋ, ಬೇರೆ ಏನಾದರೂ ಒಂದು ಅದನ್ನು ನೀವೇ ಥಿಂಕ್ ಮಾಡಿ ಹೇಳಬೇಕು. ಇಲ್ಲ ಬೇರೆಯವ್ರ ಬಗ್ಗೆ, ಅವ್ರ ಬಗ್ಗೆ, ಇವ್ರ ಬಗ್ಗೆ ಮಾತಾಡಿಕೊಂಡು, ಇಲ್ಲ ರೀಲ್ಸ್ನ ಕಂಟಿನ್ಯೂಸಾಗಿ ನೋಡಿಕೊಂಡು, ಫೇಸ್ಬುಕ್ಕಲ್ಲಿ ಬರೋವಂಥ ಫೇಕ್ ನ್ಯೂಸ್ನ ನೋಡಿಕೊಂಡು, ಯೂಟ್ಯೂಬಲ್ಲಿ ಬರೋ ಅಂಥ ಚಾನಲ್ಸ್ನ ನೋಡಿಕೊಂಡು ಸಮಯ ವ್ಯರ್ಥ ಮಾಡ್ತಿರೋ, ಅಥವಾ ನಿಮಗೋಸ್ಕರ ನೀವು ಜೀವನದಲ್ಲಿ ಮುಂದೆ ಬರಬೇಕು ಅಂತ ನೋಡ್ತಿರೋ, ಅದು ನಿಮ್ಗೆ ಇಷ್ಟ, ನಿಮಗಿಷ್ಟ, ನಿಮ್ಮ ಇಷ್ಟ, ನಿಮ್ಗಿಷ್ಟ ಬಂದ ರೀತಿ ನೀವು ಅದನ್ನು ಯೂಸ್ ಮಾಡ್ಕೋಬೋದು. ಅದೆಲ್ಲವೋ ಸರಿಯೇ, ನಿಮ್ಮ ಬದುಕು ಏನಾಗ್ತಾಯಿದೆ, ಎಲ್ಲಿ ಹೋಗ್ತಾ ಇದೆ, ಎಲ್ಲಿ ಸಮಯ ವ್ಯರ್ಥ ಆಗ್ತಾಯಿದೆ, ಆ ಬದುಕಲ್ಲಿ ನೀವು ಯಾವುದಕ್ಕೆ ಅತಿ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಿದ್ದೀರಾ ಅನ್ನೋದು ಇಲ್ಲಿ ಬಹಳ ಮುಖ್ಯ ಆಗುತ್ತೆ. ನಾನು ಆಗಲೇ ಹೇಳ್ದಾಗೆ ರೀಲ್ಸ್ನ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ನ ನೋಡಿಕೊಂಡು ಸಮಯ ವ್ಯರ್ಥ ಮಾಡ್ತಾಯಿದ್ದೀರಾ, ಫೇಸ್ಬುಕ್ಕಲ್ಲಿ ಫೇಕ್ ನ್ಯೂಸ್ನ ನೋಡ್ಕೊಂಡು ಸಮಯ ವ್ಯರ್ಥ ಮಾಡ್ತಾಯಿದ್ದೀರಾ, ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡಿಕೊಂಡು ಆಡಿಕೊಂಡು ನಕ್ಕೊಂಡು ಸಮಯ ವ್ಯರ್ಥ ಮಾಡ್ತಾಯಿದ್ದೀರಾ, ಇಲ್ಲ ಏನೂ ನನ್ನ ಕೈಯಲ್ಲಿ ಆಗಲ್ಲಪ್ಪ, ನಾನೇನು ಮಾಡಲಾರೆ ಅನ್ನೋ ನೆಗೆಟಿವಿಟಿ, ಸಕಾರಾತ್ಮಕ ಯೋಚನೆಗಳನ್ನು ಮಾಡೋದನ್ನು ಬಿಟ್ಟು ಸುಮ್ಮನೆ ನಕಾರಾತ್ಮಕ ಯೋಚನೆಗಳು ಮಾಡ್ಕೊಂಡು ಕೂತಿದ್ದೀರಾ? ನೀವೇ ಒಂದ್ಸಲ ಯೋಚನೆ ಮಾಡಿ. ನಮಗೆ ಜೀವನದಲ್ಲಿ, ನಮ್ಮ ಬದುಕಿನಲ್ಲಿ ನಮ್ಮ ಇಷ್ಟನ ನಾವು ಇಷ್ಟಕ್ಕೆ ತಕ್ಕಂಗೆ ಬೆಳವಣಿಗೆ ಆಗಬೇಕಾಗಿರೋದು ನಮ್ಮ ಕರ್ತವ್ಯ ಆಗಿರುತ್ತೆ. ಸಂಬಂಧಗಳು ಚೆನ್ನಾಗಿರಲಿ, ಇರಲೇಬೇಕು, ಅಥವಾ ವೈಯಕ್ತಿಕ ಬೆಳವಣಿಗೆಗಳು ಆಗಲೇಬೇಕು. ವೈಯಕ್ತಿಕವಾಗಿ ಬೆಳವಣಿಗೆ ಅಂದರೆ, ವೈಯಕ್ತಿಕ ಬೆಳವಣಿಗೆಗಳಂದರೆ ಎಕ್ಸಸೈಸ್ ಮಾಡೋದು, ಇತ್ಯಂತ ಎಕ್ಸ್ಟ್ರಾ ಎಕ್ಸ್ಟ್ರಾ ಬೇರೆ ಬೇರೆ ಏನೋ ಇರ್ತವೆ. ಈ ಮೂರು ಕಾರಣಗಳಿಲ್ಲದೆ ಬೇರೆ ಕಾರಣಗಳಿಗೆ ಸಮಯ ವ್ಯರ್ಥ ಆಗ್ತಾ ಇದೆ ಅಂದರೆ ಅದು ನಿಮ್ಮ ತಪ್ಪು ಅಂತ.
ಈ ಟ್ವೆಂಟಿ ಫೋರ್ ಅವರ್ಸಲ್ಲಿ ಎಲ್ಲರಿಗೂ ಒಂದೇ, ನನಗೂ ಒಂದೇ, ನಿಮಗೂ ಒಂದೇ, ಬಹಳ ಸಾಧನೆ ಮಾಡಿರೋರ್ಗೂ ಒಂದೇ, ಏನೂ ಸಾಧನೆ ಮಾಡದಿರೋರ್ಗೂ ಒಂದೇ, ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡ್ಕೊಂಡು ಕೂತಿರೋರ್ಗೂ ಒಂದೇ, ಕಂಟಿನ್ಯೂಸ್ ಆಗಿ ರೀಲ್ಸ್ನ ನೋಡ್ಕೊಂಡು ಸಮಯ ವ್ಯರ್ಥ ಮಾಡ್ತಾ ಇರೋರ್ಗೂ ಒಂದೇ, ಕಾಲೇಜ್ಗೆ ಹೋಗೋ ಸ್ಟೂಡೆಂಟ್ಸ್ಗೂ ಒಂದೇ, ಟೀ ಪಾಠ ಮಾಡೋ ಟೀಚರ್ಸ್ಗೂ ಒಂದೇ ಅಲ್ವಾ? ಸಾಧಕರು ಅದೇ ಇಪ್ಪತ್ನಾಲ್ಕು ಗಂಟೆನ ಬಳಸ್ಕೊಂಡು ಸಾಧಕರಾಗಿದ್ದಾರೆ. ಈ ವ್ಯತ್ಯಾಸಕ್ಕೆ ಮುಖ್ಯ ಕಾರಣ ಏನಿರ್ ಏನಿರ್ಬೋದು ಹೇಳಿ ನೀವು? ನಿಮ್ಮ ಮನಸ್ಸಿಗೆ ಏನು ಓಡ್ತಾ ಇದೆ? ನನ್ನ ಪ್ರಕಾರ ನನ್ನ ಮನಸ್ಸಲ್ಲಿ ಓಡ್ತಾ ಇರೋದು ಫೋಕಸ್. ನಾವು ಯಾವ ಬಗ್ಗೆನೂ ಫೋಕಸ್ ಮಾಡ್ತಾ ಇಲ್ಲ, ಯಾವುದ್ರ ಬಗ್ಗೆನೂ ಅತಿಯಾಗಿ ಯೋಚನೆ ಮಾಡದಿರ ಅಯ್ಯೋ ಬಂದಂಗೆ ಬರಲಿ, ಓದಿದ್ದು ಹೋಗಲಿ, ಆಗಿದ್ದಾಗಲಿ ಬಿಡಿ, ಏನೋ ನಮ್ಮ ಹಣೆ ಬರನೇ ಅಷ್ಟು, ಏನು ಮಾಡೋಕ್ಕಾಗತ್ತೆ ಅಂತ ನಾವು ಸರಿಯಾಗಿ ಯಾವುದ್ರ ಬಗ್ಗೆನೂ ಫೋಕಸ್ ಮಾಡದೆ ಈ ಮಟ್ಟಕ್ಕೆ ಇದ್ದೀವಿ ಅನ್ನೋದೇ ನನ್ನ ಮುಖ್ಯ ಕಾರಣ. ಸಾಮಾನ್ಯವಾಗಿ ನಾವು ಮಾಡ್ತಿರುವ ಕೆಲಸದ ಕಡೆಗೆ ಗಮನ ಹರಿಸದೆ ಅದರ ಮಧ್ಯೆ ಇನ್ನೊಂದು ಕೆಲಸದ ಬಗ್ಗೆ ಮನ್ ಮನಸ್ಸಲ್ಲಿ ಚಿಂತಿಸ್ತಾ ಬೇಡದಿದ್ದನ್ನು ಆಲೋಚನೆ ಮಾಡ್ಕೊತಾ ಇರ್ತೀವಿ. ನಾವು ಯಾವೇ ಕೆಲಸ ಮಾಡಬೇಕಾದ್ರೂ ಆ ಕ್ಷಣ ಆ ಕೆಲಸದ ಬಗ್ಗೆ ಮಾತ್ರ ಯೋಚನೆ ಮಾಡಬೇಕು. ಇವಾಗ ಅಡುಗೆ ಮಾಡ್ತಿದ್ದೀವಾ, ಅಡುಗೆದಷ್ಟೇ ಯೋಚನೆ ಮಾಡಿ. ಅಡುಗೆ ಆಗಿದ ತಕ್ಷಣ ಬೇರೆ ಕೆಲಸ ಮಾಡೋಕ್ಕಿದೆ, ಅದನ್ನು ಬಿಟ್ಟು ಅದು ಅಡುಗೆ ಮಾಡ್ತಾ ಮಾಡ್ತಾ ಅಲ್ಲಿಗೆ ಓಡೋಗು, ಇಲ್ಲಿಗೆ ಓಡೋಗಿ, ಅಲ್ಲಿ ಓಡೋಗಿ, ಇಲ್ಲಿ ಓಡೋಗಿ, ಆಗ ಅಡುಗೆನೂ ಸರಿಯಾಗಲ್ಲ, ಬೇರೆ ಕೆಲಸನೂ ಸರಿ ಹೋಗಲ್ಲ. ಓದ್ತಾ ಇದ್ದೀರಾ, ದಯವಿಟ್ಟು ಓದೋದನ್ನಷ್ಟೇ ಮಾಡಿ. ಟಿ ವಿ ನೋಡ್ತಾ ಇದ್ದೀರಾ, ಟಿ ವಿ ನೋಡೋದನ್ನಷ್ಟೇ ಮಾಡಿ. ರೀಲ್ಸ್ ನೋಡ್ತಾ ಇದ್ದೀರಾ, ಸ್ವಲ್ಪ ಹೊತ್ತು ಅಷ್ಟೇ. ಯಾವುದ್ಯಾವುದಕ್ಕೆ ಎಷ್ಟು ಸಮಯ ಕೊಡಬೇಕು ಅನ್ನೋದು ನೀವು ನಿರ್ಧಾರ ಮಾಡಿರಬೇಕು. ಆ್ಯಕ್ಟಿವಿಟೀಸು ಎಲ್ಲರಿಗೂ ಇರುತ್ತೆ, ಎಲ್ಲರೂ ಮಾಡಬೇಕಾಗಿರೋ ಆ್ಯಕ್ಟಿವಿಟೀಸು. ಅದನ್ನು ನೀವು ನಿರ್ಧಾರ ಮಾಡಿಕೊಂಡು ಯಾವ್ಯಾವ ಆ್ಯಕ್ಟಿವಿಟಿಗೆ ಯಾವ್ಯಾವ ಕೆಲಸಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡಬೇಕು ಅನ್ನೋದು ನಿಮಗೆ ಬಿಟ್ಟಿರೋದು. ನಾವು ಯಾವ ಕೆಲಸ ಮಾಡ್ತಿದ್ದೀವೋ ಆ ಕ್ಷಣ ಆ ಕೆಲಸದ ಬಗ್ಗೆ ಮಾತ್ರ ಯೋಚನೆ ಮಾಡಿ. ಒಂದೊತ್ತಲ್ಲಿ ಮನಸ್ಸು ಬೇರೆ ಬೇರೆ ಕಡೆಗೆ ಹೋಗಬಾರ್ದು. ಒಂದೇ ಹೊತ್ತಲ್ಲಿ ಆ ಕಡೆಗೆ ಈ ಕಡೆ ಈ ಕಡೆ ಅದನ್ನು ಹರಯಕ್ಕೆ ಮನಸ್ಸನ್ನು ಹರಿಯಕ್ಕೆ ಬಿಡಬೇಡಿ. ಮತ್ತು ಮನಸ್ಸನ್ನ ವಾಪಸ್ ಕರೆದುಕೊಂಡು ಬರಬೇಕು. ಬರುವಂಥ ಶಕ್ತಿ ನಿಮ್ಮಲ್ಲಿ ಇರಬೇಕು. ಅದಕ್ಕೆ ಏನು ಮಾಡಬೇಕು ಅಂದರೆ ಯೋಗ ಮಾಡಿ, ಧ್ಯಾನ ಮಾಡಿ. ಮನಸ್ಸು ಚಂಚಲ ಆಡೋದನ್ನು ಬಿಟ್ಟು ಕಂಟ್ರೋಲಿಗೆ ತರುವಂಥ ಶಕ್ತಿ ನಿಮ್ಮಲ್ಲಿದೆ. ಎಲ್ಲರಿಗೂ ಇಪ್ಪತ್ನಾಲ್ಕು ಗಂಟೆ ಸಿಕ್ಕಿದಾಗ ಸಾಧಕರಿಗೆ ಮಾತ್ರ ಟ್ವೆಂಟಿ ಫೋರ್ ಅವರ್ಸ್ ಎಕ್ಸ್ಟ್ರಾ ಆಗುತ್ತಾ, ನಮಗೆ ಮಾತ್ರ ಟ್ವೆಂಟಿ ಫೋರ್ ಅವರ್ಸ್ ಕಡಿಮೆ ಆಗುತ್ತಾ? ಇಲ್ಲ. ಹಾಗಾಗಿ ಒಂದು ಉದಾಹರಣೆ, ಏನೋ ಕೆಲಸ ಮಾಡ್ತಿರುವಾಗ ಫೋನ್ ಬರುತ್ತೆ ಅಂತ ನೀವು ಅಂದ್ಕೊಳ್ಳಿ. ಫೋನ್ ಎತ್ಕೊಂಡು ಅರ್ಜೆಂಟ್ ಮಾಡ್ತೇವೆ, ಅಯ್ಯೋ ಫೋನ್ ಎತ್ಕೊಳ್ಳೋಕೆ ರಿಂಗ್ ಆಗ್ತದೆ, ಫೋನ್ ತೊಗೊಂಡಿಲ್ಲ ಫೋನ್ ತೊಗೊಂಡಿಲ್ಲ ಅಂತ. ಆಗ ಮಾಡ್ತಿರೋ ಕೆಲಸ ನಿಂತೋಗುತ್ತೆ. ಮುಖ್ಯವಾದ ಕೆಲಸ ಅಥವಾ ಅರ್ಜೆಂಟ್ ಕೆಲಸ ಇವೆರಡನ್ನೂ ಕನ್ಫ್ಯೂಸ್ ಮಾಡ್ಕೊಳ್ಳೋದು ತುಂಬ ಜನ ಇದ್ದಾರೆ. ನಾವು ಕೂಡ ಮಾಡ್ಕೊಂಡಿರ್ತೀವಿ, ಇಲ್ಲ ಅಂತ ನಾನು ನಿನ್ನ ಖಂಡಿತ ಹೇಳೋದಿಲ್ಲ. ಫೋನ್ ಆ ಕ್ಷಣಕ್ಕೆ ರಿಸೀವ್ ಮಾಡದೇ ಇದ್ದರೆ ಏನೂ ಆಗೋದಿಲ್ಲ. ಆ ಕೆಲಸ ಕಂಪ್ಲೀಟ್ ಆಗಿದ ತಕ್ಷಣ ಬಂದು ಫೋನ್ ಮಾಡಿದ್ರೆ ಆಯಿತು.
ತುಂಬ ಎಮರ್ಜೆನ್ಸಿ ಇತ್ತು ಅಂದರೆ ಯಾವುದೋ ಒಂದು ಟೈಮಲ್ಲಿ ಮಾಡಿ, ಅದು ಪ್ರತಿ ಬಾರಿನೂ ಆಗಬಾರ್ದಲ್ವಾ? ಆದರೂ ಫೋನ್ ರಿಸೀವ್ ಮಾಡ್ತೇವೆ, ಅದು ಕಂಟ್ರೋಲ್ ಮಾಡೋಕ್ಕೆ ನೀವು ಪ್ರಯತ್ನ ಪಡಬೇಕು. ಪಟ್ಟಾಗ ಮಾತ್ರನೇ ನೀವೇನಾದರೂ ಒಂದು ಮಾಡೋಕ್ಕಾಗೋದು. ಸಾಧಕರು ಬಹುತೇಕವಾಗಿ ತಮ್ಮ ಸಮಯ ಪ್ಲ್ಯಾನ್ ಮಾಡಿಕೊಂಡೇ ಇರ್ತಾರೆ. ಇವತ್ತೇನು ಮಾಡಬೇಕು, ನಾಳೆ ಏನು ಮಾಡಬೇಕು, ಸಂಜೆಗೇನು, ಮಾರ್ನಿಂಗ್ ಏನು ಅನ್ನೋದು ತುಂಬ ಕ್ಲಿಯರ್ ಕಟ್ಟಾಗಿ ಅವ್ರು ಪ್ಲ್ಯಾನಿಂಗ್ ಮಾಡ್ಕೊಂಡಿರ್ತಾರೆ. ನಾಳಿದ್ದ ದಿನ ಪ್ಲ್ಯಾನ್ ಎಲ್ಲವೂ ರೆಡಿ ಇರುತ್ತೆ. ಇವತ್ತಿನ ಪ್ಲ್ಯಾನ್ ಜೊತೆಗೆ ನಾಳೆ ಪ್ಲ್ಯಾನ್ ಜೊತೆಗೆ ನಾಳಿದ್ದಿನ ಪ್ಲ್ಯಾನ್, ಎವ್ರಿಥಿಂಗ್ is ready. ಬೆಳಗ್ಗೆ ಎದ್ದು ಏನು ಮಾಡಬೇಕೆಂದು ಗೊತ್ತಾಗದೆ ಇದ್ದರೆ ಟೆನ್ಷನ್ ಆಗುತ್ತೆ. ಅದಕ್ಕೆ ಮೊದಲೇ ಬಿಫೋರೇ ಅವರು ರೆಡಿಯಾಗಿರ್ತಾರೆ. ಸಮಯನ ಪ್ಲ್ಯಾನ್ ಮಾಡದೇ ಇದ್ದರೆ ಸಮಯದ ಉಳಿತಾಯ ಆಗುತ್ತೆ. ಸಮಯ ಪ್ಲ್ಯಾನ್ ಮಾಡ್ಕೊಂಡಿಲ್ಲ ಅಂದರೆ ಖಾಲಿಯಾಗೇ ಇರ್ತೀವಿ, ಸಮಯ ವ್ಯರ್ಥ ಆಗ್ತಾನೆ ಇರುತ್ತೆ. ಕನ್ಫ್ಯೂಸ್ ಮಾಡ್ಕೊಂಡು ಇದನ್ನು ಅದನ್ನು, ಇದು ಮೊದಲು ಅದು ಮೊದಲು, ಕೊನೆ ಯಾವುದು ಮೊದಲು ಯಾವುದು ಅಂತ ಕನ್ಫ್ಯೂಸ್ ಮಾಡ್ಕೊಂಡು ನಾವೇ ಉಲ್ಟಾ ಪಲ್ಟಾ ಆಡ್ತಿರ್ತೀವಿ.